ರಡ್ಡೇರಹಟ್ಟಿ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರ ಸಂಘ ನಿಗಮ ರಡ್ಡೇರಹಟ್ಟಿ ಸಂಘಕ್ಕೆ ಹದಿನಾರು ಪಾಯಿಂಟ್ ಹತ್ತೊಂಬತ್ತು ಲಕ್ಷ ರು ಲಾಭ ಮತ್ತು ಅಶೋಕ ಭೀಮಪ್ಪ ನಾಯಕ್ ಲಾಭ ಗಳಿಸಿದೆ ಎಂದು ಹೇಳಿದ್ರು. ರಡ್ಡೇರಹಟ್ಟಿ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರ ಸಂಘ ನಿಗಮ ರಡ್ಡೇರಹಟ್ಟಿ ಸಂಘಕ್ಕೆ ಹದಿನಾರು ಪಾಯಿಂಟ್ ಹತ್ತೊಂಬತ್ತು ಲಕ್ಷ ಲಾಭ ಮತ್ತು ಅಶೋಕ್ ಭೀಮಪ್ಪ ನಾಯಕ್ ಲಾಭ ಗಳಿಸಿದೆ ಎಂದು ಹೇಳಿದ್ರು. ಗ್ರಾಮದಲ್ಲಿ ಶುಕ್ರವಾರ ನಡೆದ ಸೊಸೈಟಿಯ ಎಂಬತ್ತೇಳನೆಯ ವರ್ಷ ವಾರ್ಷಿಕ ಸಾಧಾರಣ ಸಭೆಯಲ್ಲಿ ಅಧ್ಯಕ್ಷ ವಹಿಸಿ ಮಾತನಾಡಿದ್ರು. ಸಂಘವು ಸಾವಿರದ ಐನೂರ ತೊಂಬತ್ತೊಂಬತ್ತು ಸದಸ್ಯರನ್ನು ಒಂದು ಪಾಯಿಂಟ್ ಹದಿಮೂರು ಲಕ್ಷ ರು ಸೇರು ಬಂಡವಾಳ ಹೊಂದಿದೆ. ಎರಡು ಪಾಯಿಂಟ್ ನಲವತ್ನಾಲ್ಕು ಕೋಟಿ ರು ಠೇವು ಸಂಗ್ರಹಿಸಿದ್ದು, ಸದಸ್ಯರಿಗೆ ಆರ್ಥಿಕ ನೆರವಿನ ಜೊತೆಗೆ ಆರೋಗ್ಯ ವಿಮೆ ಸೌಲಭ್ಯವನ್ನ ಒದಗಿಸಲಾಗುತ್ತದೆ ಎಂದರು. ಅಪಘಾತದಲ್ಲಿ ನಿಧನ ಹೊಂದಿದ್ದ ಸಂಭಾಜಿ ಸಾವಂತ ಕುಟುಂಬಕ್ಕೆ ಒಂದು ಲಕ್ಷ ರು ವಿಮೆ ಪರಿಹಾರ ನೀಡಲಾಯಿತು. ಆರ್ಎಂ ಬೋಸಳೆ ವಕೀಲರು ಪ್ರಾಥಮಿಕ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರ ಸಂಘ ಆಡಳಿತ ಮಂಡಳಿಗೆ ಹಲವಾರು ಸಲಹೆ ಸೂಚನೆಗಳನ್ನು ಸೂಚಿಸಿದ್ರು. ಇನ್ನು ಹೆಚ್ಚಿನ ರೀತಿಯಲ್ಲಿ ಲಾಭವಾಗುತ್ತಿತ್ತು ಎಂದು ಸಲಹೆ ನೀಡಿದ್ರು. ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟು ಮಾಜಿ ಅಧ್ಯಕ್ಷರಾದ ಶಿವಗೊಂಡ ಸಾರವಾಡ ದಾಸ್ತಾನ ಮಳಿಗೆಯಲ್ಲಿ ಸಂಗ್ರಹಿಸಲ್ಪಟ್ಟ ಸೀಮೆಎಣ್ಣೆ ಯಾರ ಅನುಮತಿ ಪಡೆದು ಸಾವಿರದ ನೂರ ಎಂಬತ್ತು ಲೀಟರ್ ಮಾರಾಟ ಮಾಡಿದ್ದೀರಿ ಎಂದು ಈಗಿನ ಅಧ್ಯಕ್ಷರಾದ ಅಶೋಕ್ ಭೀಮಪ್ಪ ನಾಯಕ್ ವಾಗ್ವಾದ ನಡೆಯಿತು. ಈಗಾಗಲೇ ಅರವತ್ನಾಲ್ಕು ಜಾರಿ ಮಾಡಿದ್ದೀರಿ, ಇದರ ಬಗ್ಗೆ ಏನು ಕ್ರಮ ಕೈಗೊಂಡಿದ್ದೀರಿ ಎಂದು ಹಲವು ಸದಸ್ಯರು ಕಿಡಿಕಾರಿದ್ರು. ಉಪಾಧ್ಯಕ್ಷ ಅಪ್ಪ ಸಾಬ್, ಪುನ್ನಾರ್ ಶಿವಾಜಿ ಬೋಸಳೆ, ಈಶ್ವರ್ ವಜ್ರವಾಡ, ಹನುಮಂತ ಕೋತ್, ಬಸಪ್ಪ ನಾಗಪ್ಪ ಕೋತ್, ಆರ್ಎಂ ಬೋಸಳೆ, ವೆಂಕಟೇಶ್ ಬೋವಿ, ಆನಂದ್ ಕೋತ್, ಸಿಬ್ಬಂದಿ ವರ್ಗ ಸಂತೋಷ್ ತಳವಾರ್, ಸಂಗಪ್ಪ ಚಿಗರಿ, ವಿಜಯಾನಂದ ದೇವರೆಡ್ಡಿ ಇನ್ನುಳಿದ ಜನರು ಉಪಸ್ಥಿತರಿದ್ದರು.
ಈಗ ನಾವು ಐತಿ ಅಂದ್ರ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾಕಿತ್ತ.
ಮತ್
ಹಾ.
ಅದ್ ಎಲ್ಲೈತೆ ಅದಂತ?
ಮಾರಿ ತಗೋತದ.
ಏ- ಏನ್ ಏನ್ ಹೋತ್ ಹೋತಂದ್ರ ಏನಿದ್ರ ಅರ್ಥ?
ಅಕ್ಕ, ಮಾರಿ ರೊಕ್ಕ ಜಾವ್ ಮಾಡಿದ್ಲೆ.
ಹೋತಂದ್ರ ಹಾ, ಏನ್ ಇನ್ನ ನಲ್ವತ್ತು ಲೀಟರ್ ಸುಮ್ಮನೆ ಬಾಕಿ ಐತಿ.
ವರದಿಗಾರರು Lakkappa Nayak,
ಎಲ್ಲಿ?
ನಿಮ್ ಇದ್ರಾಗ ಬ್ಯಾಂಕ್ನಾಗ ನೋಡ್ರಿ ಅಲ್ಲಿ.
Chanakya express news bureau, Athani.
ಆ, ಮಾಡ್ತೀವಿ ಮಾಡ್ತೀವಿ.
ಆ, ಏನ್ ಮಾಡ್ತೀರಿ? ಆ, ಏನ್ ಮಾಡ್ತ ನಾ ನೋಡು.
ಏ, ನಲ್ವತ್ ನಲ್ವತ್ ಲೀಟರ್ ಹೌದಿಲ್ಲ?
ಆ.
ನಲ್ವತ್ ಲೀಟರ್ ಮಾಡ್ತೀವಲ್ಲ.
ಯಾ ಯಾವಾಗ ಮಾಡ್ತೀರಿ? ನೀವು ಎಲ್ಲ ಕಳೆದ ಮೇಲೆ ತಿನ್ ಮಾಡ್ತೇನೆ ನೀ.
ಮಾಡ್ತೀವಿ ಮಾಡ್ತೀವಿ.
ಮಾಡ್ತೀವಿ ಮಾಡ್ತೀವಿ.
ಸಿಕ್ಸ್ಟಿ ಫೋರ್ ಕೇಸ್ ಮಾಡಿದ ಅಂದ ಬಳಿಕ ಮೊದಲಿಂದ ಮೊದಲಿ ಮೊದಲಿಂದ ಅವ್ರು ಯಾಕೆ ಮಾಡ್ಲಿಲ್ಲ?
ಅದನ್ನು ಮಾಡ್ಬೇಕ್ರಿ.
ಸೆಕ್ರೆಟರಿ ಸಾಲ ಕೊಟ್ಟವ್ರು ಯಾರ?
ಯಾರು ಕೊಟ್ಟಾರ?
ಸೆಕ್ರೆಟರಿ ಸಾಲ ಕೊಟ್ಟಾರ ಯಾರ?
ಸಾಲ ಕೊಟ್ಟವ್ರ ಸಂಬಂಧ ಬರುದಿಲ್ರಿ.
ಹೌದ್ರಿ, ಕೊಟ್ಟಾರ. ಹಾ, ಮತ್ತ
ಸಾಲ ಕೊಟ್ಟವ್ರ ಸಂಬಂಧ ಬರುದಿಲ್ಲ.
ಅಲ್ಲ, ಅವ್ರ ಅಪ್ಪನ ಸಾಲ ಕೊಟ್ಟವ್ರು ಯಾರ? ಅವ್ರ ಅಪ್ಪನ ಸಾಲ ಕೊಟ್ಟವ್ರು ಯಾರ?
ಕೋರ್ಟಿಗೆ ಹೋಗ್ರಿ, ಯಾರು ಕೊಟ್ಟಾರ ಅನ್ನೋದು ಹೇಳ್ತಾರ ಅವ್ರ.
ಮತ್ತೆ ಚಿಮಣಿ ಕೇಳುವಲ್ಲ, ಎಲ್ಲ ಚಿಮಣಿ ಮಾಡ್ತಾ ಕೇಳುವಲ್ಲ, ಹೆಂಗ್ ಮಾಡ್ತೀರಿ?
ಚಿಮ್ನಿ ಮಾರೈತಿ ಅಂತ ಎಲ್ಲಾರ್ಗ ಹೇಳಿಲ್ಲ, ಎಲ್ಲಾರು ಕುತ್ತವ್ರಿಗೆ ಎಲ್ಲಾರ್ಗ ಹೇಳಿನಿ ಮಾರೈತಿ ಅಂತ.
ಯಾರು ಹೇಳ್ಯಾರಿ? ಆ ವಿಷಯನ ಚರ್ಚೆ ಮಾಡಿಲ್ಲ.
ನಿಮ್ ಇಬ್ರಿಗೆ ಹೇಳಿಲ್ಲ.